ವಿರಾಮದ ನಂತರ ಕಲಾ ತಪಸ್ವಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಮೈಸೂರು ರಮಾನಂದ್ ಸರ್ ನಮ್ಮ ಜೊತೆಲಿದ್ದಾರೆ, ಮತ್ತಷ್ಟು ವಿಷಯಗಳನ್ನು ಮಾತಾಡೋಣ ಬನ್ನಿ. ಓಕೆ ಸರ್, ಹಾಗೆ ಈಗ ನಾವು ತುಂಬಾ ಒಂದು ಸನ್ನಿಗ್ಧವಾದಂಥ ಪರಿಸ್ಥಿತಿನಲ್ಲಿದ್ದೀವಿ. ಕೊರೋನಾದಿಂದಾಗಿ ಕನ್ನಡ ಚಿತ್ರರಂಗ ಸಾಕಷ್ಟು ಒಂದು ಹಿಂದೆ ಸರಿದಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವೊಬ್ಬರು ಹಿರಿಯ ಕಲಾವಿದರಾಗಿ ಈ ಒಂದು ಸಂದರ್ಭನ ಯಾವ ಥರ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಕನ್ನಡ ಚಿತ್ರರಂಗ ಮಾತ್ರ ಅಲ್ಲ, ಇಡೀ ಭಾರತೀಯ ಚಿತ್ರರಂಗ ಮಾತ್ರ ಅಲ್ಲ, ಪ್ರಪಂಚದಾದ್ಯಂತ ಇರೋ ಚಿತ್ರರಂಗ ಜನಜೀವನ ಅಸ್ತವ್ಯಸ್ತವಾಗಿದೆ. ಕೋಟ್ಯಾಂತರ ಜನ ಸೋಂಕಿತರಾಗಿದ್ದಾರೆ, ಲಕ್ಷಾಂತರ ಜನ ತೀರೋಗಿದ್ದಾರೆ, ವಯಸ್ಸಿನ ಅಂತರವಿಲ್ಲದೆ ತೀರೋಗಿದ್ದಾರೆ, ಕೆಲವರು ಆಸ್ಪತ್ರೆಗಳಲ್ಲಿ ಸ್ಥಳವಿಲ್ಲದೆ ಸತ್ತಿದ್ದಾರೆ, ಕೆಲವರು ರಸ್ತೆಯಲ್ಲಿ ಒದ್ದಾಡಿ ಆಸ್ಪತ್ರೆ ಮುಂಭಾಗ ಬಿದ್ದಾಡಿ ಒದ್ದಾಡಿ ಸತ್ತಿದ್ದಾರೆ. ಆಮೇಲೆ ನಮ್ಮ ಜನ ನಮ್ಮ ಬೆಂಗಳೂರು ನಗರ ಕೇಳಿದ್ರೆ ಕೆಂಪೇಗೌಡರು ಕಟ್ಟಿದಂಥ ಈ ನಾಡು ಭವ್ಯವಾದ ನಾಡು, ಕಲೆಗಳ ತವರೂರಿದು. ಇಲ್ಲೂ ಈಗ ಲಕ್ಷಾಂತರ ಜನ ವಲಸೆ ಹೋಗ್ಬಿಟ್ರು, ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೊರಟೋಗ್ಬಿಟ್ರು, ಕೆಲಸ ಇಲ್ಲ, ಅಕ್ಕಿ ಬೆಲೆ ಸುಕ್ಕ ಮೇರೆ ಬಿಡ್ತು, ಸಕ್ಕರೆ ಬೆಲೆ ಅಕ್ಕರೆ ಕರ್ಗೋಯ್ತು, ಕುಡಿಯೋ ಗಂಜಿಗೂ ಪರದಾಟ ಆಗೋಯ್ತು. ಇಲ್ಲೇನಾಗೋಗಿದೆ, ಈ ಹಿಂದಿನದನ್ನು ನಾವು ನೆನಪು ಮಾಡ್ಕೋಬೇಕು. ಯಾಕೆ ಹಿಂದಿನವ್ರ ಮಾತನ್ನು ಮರಿಬಾರ್ದು ನಾವು. ಯಾಕೆ ಅಂತ ಹೇಳಿದ್ರೆ ಅವ್ರು ಯಾರೇ ಇರಲಿ ಹಳಬರು, ಅವ್ರ ಮಾತನ್ನು ನಾವು ಮರೆಯೋಕ್ಕಾಗೋದೇ ಇಲ್ಲ. ಇದನ್ನು ನಾನು ಹೇಳೋ ಮಾತಲ್ಲ, ನಮ್ಮ ಶಿವಶಂಕರ್ ಅವರು CV Shivashankar ಅವರು ಬರೆದಿರೋವಂಥ ಮಾತನ್ನು ನಾನು ಸಾಮಾನ್ಯವಾಗಿ ಹೇಳ್ತೀನಿ. ದೊಡ್ಡವರ ದೇಹವದು ಅಳಿದರೇನಂತೆ, ಅವರಾತ್ಮ ನುಡಿಗಳದು ಎಂದೆಂದಿಗೂ ಅಮರ. ಅಂಬೇಡ್ಕರ್ ಆಗಿರ್ಬೋದು, ರಾಜ್ಕುಮಾರ್ ಆಗಿರ್ಬೋದು, ನೆಹರು ಆಗಿರ್ಬೋದು, ಅವ್ರು ಏನು ಹೇಳಿದ್ದಾರೆ ಆ ಮಾತು ಚಿರಸ್ಥಾಯಿಯಾಗಿ ಉಳಿದೇ ಉಳಿಯುತ್ತೆ. ನೋಡಿ, ಈ ಹಿಂದೆ ಶತಮಾನಕ್ಕೊಮ್ಮೆ ಬರುವಂತಹ ಕೊರೋನಾದಂಥ ಕಾಯಿಲೆ, ಎಮ್ಮಾರಿ, ಆ ವೈರಸ್ ಈ ಹಿಂದೆ ಬಂದಿತ್ತು. 1898ರ ಸಮಯದಲ್ಲಿ ಪ್ಲೇಗ್ ಅಂತ ಬಂತು. ಆವಾಗ ಇದೇ ಬೆಂಗಳೂರಿನ ಜನಸಂಖ್ಯೆ ಎಷ್ಟಿತ್ತು? ಕೇವಲ 90,000 ಜನ ಇದ್ದರು. ಆದರೆ ಈಗ ಎಷ್ಟಿದ್ದಾರೆ? 1.5 ಕೋಟಿ. ಅಂದರೆ ಒಂದೊಂದು ವರ್ಷಕ್ಕೂ ಒಂದೊಂದು ಲಕ್ಷ ಏರ್ತಾ ಬಂತು. ಯಾಕೆ ಅಂತ ಹೇಳಿದ್ರೆ ಇದು ಸಮುದ್ರ ಮಟ್ಟದಿಂದ 2000 ಅಡಿ ಮೇಲಿದೆ ನಮ್ಮ ಮಹಾ Bengaluru. Open air condition city ಅಂತ ಹೇಳಿದ್ರೆ ಥ್ರೂಔಟ್ ವರ್ಲ್ಡ್ ವೈಸಲ್ಲಿ that is Bangalore. ಈ ಬೆಂಗಳೂರಲ್ಲಿ ಆಗ ಪ್ಲೇಗ್ ಬಂದಾಗ ಸುಮಾರು 3,700-800 ಜನ ಸತ್ತೋದರು. ಈಗ ಆ್ಯಂಬುಲೆನ್ಸನ್ನ ಏನು ಸರ್ಕಾರ ಪರ್ಚೇಸ್ ಮಾಡ್ತಾ ಇದೆ, ಅವಾಗ ಎತ್ತಿನ ಗಾಡಿಗಳನ್ನ ಪರ್ಚೇಸ್ ಮಾಡಿ ಹೆಣಗಳನ್ನ ಸಾಗಿಸೋದಕ್ಕೆ, ರೋಗಿಗಳನ್ನ ಸಾಗಿಸೋದಕ್ಕೆ ಇಟ್ಕೊಂಡಿದ್ರು, ಗಾಡಿಗಳನ್ನ ಪರ್ಚೇಸ್ ಮಾಡಿದರು. ಮೋರಿಲೆಲ್ಲ ಬಿದ್ದು ಸತ್ತೋಗಿದ್ರು ಜನ. ಆದರೆ ಈಗ ಪ್ರಜ್ಞಾವಂತರಿದ್ದಾರೆ, ಭಯ ಬೀಳಿಸುವಂಥ ವಾತಾವರಣಗಳು ಸೃಷ್ಟಿಯಾಗ್ಬಿಟ್ಟಿದೆ.
ಯಾವ ರೀತಿ ಆಗೋಗಿದೆ ಅಂತ ಹೇಳಿದ್ರೆ, ಕೊರೋನಾ ಆಯಿತು, ಕೆಮ್ಮು ಬಂತು, ರುಚಿ ಬರಲಿಲ್ಲ, ಸತ್ತೇ ಹೋಗ್ತೀವಿ. ಭಯ ಬೀಳೋದು ಬೇಕಾಗಿಲ್ಲ. ಯಾಕೆ ನಾವು ನಿಮಗೆ ಮನುಷ್ಯರು. ಭಯ ಬೀಳೋದಕ್ಕಿಂತ ಎಚ್ಚರಿಕೆ ಇರಬೇಕು. ನಾನು ಹೇಳ್ತಾ ಇರ್ತೀನಿ, ಈಗ ಮೊಬೈಲ್ ಎಲ್ಲರ ಕೈಲೂ ಬಂದಿದೆ. ನಾವು ಬೇಡದೇ ಇರೋ ವಿಚಾರಗಳನ್ನೆಲ್ಲ ನೋಡ್ತಾ ಇರ್ತೀವಿ. ಆವಾಗ ನಾವು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದರೆ ಒಬ್ಬರೋ ಇಬ್ಬರು ಕಾಗದ ಬರೆದು ತಿಳಿಸ್ತಿದ್ರು. ಈಗ ಪರಿಚಯ ಇರಲಿ ಇಲ್ಲದೆ ಹೋಗಲಿ, ಹ್ಯಾಪಿ ಬರ್ತ್ಡೇ ಟು you ಸುಮ್ಮನೆ ಕಳಿಸ್ತಾನೆ ಇರ್ತೀವಿ. ಕೆಲ್ಸಕ್ಕೆ ಬಂದು ನಮ್ಮದು ಒಂದು ಹೆಸರು ಬರಬೇಕಷ್ಟೆ. ಇನ್ನು ಟಿಕ್ ಟಾಕು ಮತ್ತೊಂದು ಅದು ಇದು ಜಾಸ್ತಿ ಆಗೋಗಿದೆ. SMS ಅಂತೂ ಲೆಕ್ಕವಿಲ್ದಷ್ಟು ಮಾಡ್ತಾ ಇರ್ತೀವಿ. ಆದರೆ SMS ನಾವು ಪಾಲಿಸಬೇಕು. ಯಾವ ರೀತಿ ಪಾಲಿಸಬೇಕು ಅಂದರೆ ಇದು ಸರ್ಕಾರದ ಆದೇಶ ಅನ್ಕೋಬಾರ್ದು. ನಾವುಗಳು ನಮಗೇ ಒಂದು ಆದೇಶವನ್ನು ಮಾಡ್ಕೋಬೇಕು. S ಅಂದರೆ ಸ್ಯಾನಿಟೈಸರ್, M ಅಂದರೆ ಮಾಸ್ಕ್, S ಅಂದರೆ ಸೋಷಿಯಲ್ ಡಿಸ್ಟೆನ್ಸ್. ಒಂದು 3 ಅಡಿ ದೂರದಲ್ಲಿ ನಿಂತು ಮಾತಾಡಿ ಇದೆಲ್ಲ ಹೇಳ್ತಾರೆ. ಸರಿ, ಅದು ಯಾಕೆ ಅಂತಂದರೆ ವೈರಸ್ ಬಂದಾಗ ಅದು ನಮ್ಗೆ ಅಟ್ಯಾಕ್ ಆಗಬಾರ್ದು, ಅದಕ್ಕೆ ಬಿಸಿ ಪದಾರ್ಥಗಳನ್ನ ಉಪಯೋಗಿಸಿ ಅಂತ ಹೇಳ್ತಾರೆ. ಮತ್ತು ಕೆಲವು ಶುಂಠಿ ಕಷಾಯ ಈ ಥರದ್ದನ್ನೆಲ್ಲ ಉಪಯೋಗಿಸಿ ಅಂತ ಹೇಳ್ತಾರೆ. ನಿಜವಾಗಲೂ ಬಿಸಿ ಪದಾರ್ಥವನ್ನು ಇದು ಮಾಡೋದ್ರ ಜೊತೆಗೆ ನಮ್ಮ ಲಘು ವ್ಯಾಯಾಮ, ದೈನಂದಿನ ವ್ಯಾಯಾಮ ಇರುತ್ತಲ್ಲ, ಅದನ್ನು ಬಿಡಬಾರ್ದು. ಕೆಲಸ ಇಲ್ಲ, ಏನು ಮಾಡೋಕ್ಕಾಗತ್ತೆ? ಕೆಲವು ಕಡೆ ಏನಾಗುತ್ತೆ, ಕೆಲವರು ಸಮಾಜ ಸೇವಕರು ಅಂತೇಳಿ ಕೆಲವರು ಬರ್ತಾರೆ, ಪ್ರಾಮಾಣಿಕವಾಗಿ ಬರ್ತಾರೆ. ಲಕ್ಷಾಂತರ ಜನರು, ಕೋಟ್ಯಾಂತರ ಜನರು ಹುಟ್ಟುತ್ತಾರೆ. ಕಲಾವಿದರು ಕೆಲವರೇ ಹುಟ್ಟೋದು. ಕಲಾವಿದರಿಗೆ ಏನು ಮಾಡ್ತಾರೆ, ಕೊಡಗೈ ದಾನಿಗಳು, ಸಮಾಜ ಸೇವಕರು ಬಂದು ತಮ್ಮ ಕೈಲಾದ ಸಹಾಯ ಸಹಕಾರವನ್ನು ಕೊಡ್ತಾರೆ, ಆರ್ಥಿಕ ಸಹಕಾರವನ್ನು ಕೊಡ್ತಾರೆ. ಆದರೆ ಇದ್ರ ಮಧ್ಯೆ ಕೆಲವರು ಭಾಳ ನೋವಾಗುತ್ತೆ. ಯಾರೋ ಒಬ್ಬರು ದೊಡ್ಡ ಕಲಾವಿದ್ರಿಗೆ ಒಬ್ಬರು 4 ಬಾಳೆಹಣ್ಣು ಕೊಟ್ಬಿಟ್ಟು ಅದನ್ನು ಫೇಸ್ಬುಕ್ ಹಾಕೊಂಡ್ಬಿಡ್ತಾರೆ, ಅದು ಭಾಳ ನೋವಾಗುತ್ತೆ. ಆಗಲ್ಲ. ಕೊಡೋನು ಸೃಷ್ಟಿಕರ್ತ ಮೇಲಿದ್ದಾನೆ, ಕೊಡ್ತಾನೆ. ಅದನ್ನು ಇದ್ದಾಗ ಕಷ್ಟದಲ್ಲಿದ್ದವ್ರಿಗೆ, ನಿಮ್ಮ ನೆರೆಹೊರೆಯವ್ರು ಯಾರ್ದಾರು ಕಷ್ಟದಲ್ಲಿದ್ದರೆ, ಈಗ ನೆರೆಹೊರೆಯವ್ರು ಏನಾಗೋಗಿದೆ ಅಂತಂದರೆ ನೆರೆಯವರು ಹೊರೆ ಆಗ್ಬಿಟ್ಟಿದ್ದಾರೆ. ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ನಗರ ಪ್ರದೇಶಗಳಲ್ಲಿ, ನನ್ನ ಮನೆ ಪಕ್ಕನೇ ಯಾರಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ನನಗಂತಲ್ಲ, ಬಹುಶಃ ವೀಕ್ಷಕರಿಗೂ ಅಷ್ಟೇ. ನಗರ ಪ್ರದೇಶಗಳಲ್ಲಿ ಓಡಾಡೋರಿಗೆ ಪಕ್ಕದ ಮನೇಲಿ ಯಾರಿದ್ದಾರೆ, ಈ ಪಕ್ಕದಲ್ಲಿರೋರಿಗೆ ಯಾರಿದ್ದಾರೆ ಅನ್ನೋದು ಗೊತ್ತಿಲ್ಲ. ಆದರೆ ಗ್ರಾಮೀಣ ಪ್ರದೇಶದಲ್ಲಿ ಹಂಗಾಗಲ್ಲ. ಒಂದು ಹಳ್ಳಿಯಲ್ಲಿ ನಾವಿತ್ತು ಅಂದರೆ ಇಡೀ ಹಳ್ಳಿಯ ಸುತ್ತಮುತ್ತ ಎಲ್ಲ ಜನರು ಪರಿಚಯ ಇರ್ತಾರೆ. ಅವ್ರು ಗೌಡರು, ಇವರು ಪಟೇಲರು, ಇವರು ಶಾನ್ಭೋಗರು, ಅವರು ಚಿಕ್ಕೀರೆಯ ಹಳ್ಳಿಯವನು, ಅವನು ಕೂಲಿಕೆ, ಎಲ್ಲರೂ ಪರಿಚಯ ಇರ್ತಾರೆ. ಹೆಸರಿಡೋದು ಮಾತಾಡಿಸ್ತೀವಿ. ಇಲ್ಲಿ ಹೆಸರಿಡೋದಲ್ಲಿ ಮುಖ ನೋಡಿದ್ರೆ ಅವ್ರನ್ನ ನೋಡಿರೋದು ನೆನಪು ಇರಲ್ಲ.
ಈ ಥರ ಸಮಯದಲ್ಲಿ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಸರ್ಕಾರನೇ ಎಲ್ಲವೂ ಮಾಡಬೇಕು ಅಂತ ಹೇಳಿದ್ರಾಗಲ್ಲ. ದುಡ್ಡಿರುವಂಥ ದಾನಿಗಳು, ಸಹಾಯ ಮಾಡೋ ಹಸ್ತ ಇರೋರು, ದಯವಿಟ್ಟು ನಿಮ್ಮಪ್ಪ ಅಕ್ಕಪಕ್ಕ ಯಾರಾದರೂ ನಿರ್ಗತಿಕರು ಊಟಕ್ಕಿಲ್ಲದೆ ಇರೋರು ಬಂದರೆ ಕೊಡಿ. ಚಿತ್ರರಂಗದಲ್ಲೂ ಈಗ ನಾನು ಅಷ್ಟೇ ಬಣ್ಣ ಹಚ್ಚಿಲ್ಲ. ನಮ್ಮದು ಕಲಾವಿದರ ಬದುಕು ಹೇಗೆ ಅಂತ ಹೇಳಿದ್ರೆ, ಟೋಟಲ್ ಕಲಾವಿದರು, ದೊಡ್ಡ ನಾಯಕ ನಟರು ಯಾರು ಬಣ್ಣ ಹಚ್ಚಿಲ್ಲ. ನಾವು ಕಲಾವಿದರು ಹೆಂಗೆ ಅಂತಂದರೆ, ಬಣ್ಣ ಹಚ್ಚಿದರೆ ದುಡ್ಡು, ಇಲ್ಲದೆ ಹೋದ್ರೆ ಇಲ್ಲ, ಅನಿಶ್ಚಿತ ಬದುಕು. ಬಣ್ಣ ಹಚ್ಚಿದ್ರೆ ನಮಗೇನೋ ಒಂದು ಸಂಭಾವನೆ ಕೊಡ್ತಾರೆ, ನಮ್ಮ ಸಂಸಾರಗಳು ನಡೆಯುತ್ತೆ. ಹಾಗಂದ್ಬಿಟ್ಟು ನಾವು ಎಲ್ಲ ಕ್ರೋಢೀಕರಿಸಿ ದುಡ್ಡಿನೆಲ್ಲ ಕೂಡಿ ಕೂಡಿ ತುಂಬ ಇಟ್ಬಿಟ್ಟಿರ್ತೀವಿ, ಇಡಲ್ಲ. ದೈನಂದಿನ ಖರ್ಚು ವೆಚ್ಚ ಆಗ ಮುಗಿಸ್ಕೊಂಡು ಹೋಗ್ತಾ ಇರ್ತೀವಿ. ಬಹುಶಃ ಲೋಕಾರೂಢಿಲಿ ಸೃಷ್ಟಿಕರ್ತ ಮಾಡಿರೋ ನಿಯಮನ ಏನೋ ನೋಡಿ. ಒಂದು ಮಾತನ್ನು ಹೇಳ್ತೀನಿ ಇಲ್ಲಿ, ಕೋಟಿ ಕೋಟಿ ಇದ್ದಂಥವನು, ಎಷ್ಟೋ ಕೋಟಿ ಬಾಡಿಗೆ ಬರುವಂಥವನು, ತನ್ನ ಮನೆಯವರು ಕೊರೋನಾ ಬಂದು ಸತ್ತೋದಾಗ, ಎಲ್ಲರೂ ಮನೆಯವರೆಲ್ಲರೂ 3 ಜನವೂ ಸತ್ತೋದಾಗ ಇಸ್ರೇಲಲ್ಲಿ ಆ ಮೇಲೆ ಮಹಡಿ ಮೇಲೆ ನಿಂತು ಫೋನ್ ಮಾತಾಡ್ತಾ ಲೈವಲ್ಲಿ ಹೋಗಿ ಮೇಲಿಂದ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾನೆ. ಯಾರನ್ನೂ ಬಿಟ್ಟಿಲ್ಲ ಸಾವು. ಕರೆ ಬಂದಾಗ ಹೋಗಬೇಕು ನಾವು ನೀವು, ಆದರೆ ಇದ್ದಾಗ ಸಹಾಯ ಮಾಡೋಣ. ಕಷ್ಟದಲ್ಲಿರೋರ ನೋವಿಗೆ ನಾವು ಸ್ಪಂದಿಸೋಣ. ಹಾಗಂದ್ಬಿಟ್ಟು ಇಲ್ಲ ಸಲ್ಲದ ವದಂತಿಗಳಿಗೆ ಕಿವಿ ಕೊಡಬೇಡಿ. ಮನೆಯಲ್ಲಿ ವಯಸ್ಸಾದ ವಯೋವೃದ್ಧರು ಇರ್ತಾರೆ, ಅವರು ಓಡಾಡ್ತಾ ಇರ್ತಾರೆ. ಓಡಾಡೋದಕ್ಕೆ ಸ್ವಲ್ಪ ಅವ್ರಿಗೂ ಅಂಜಿಕೆ ಆಗುತ್ತೆ, ಮನೆಯಿಂದ ಹೊರಗಡೆನೂ ಬರೋಲ್ಲ, ಸಣ್ಣ ಪುಟ್ಟ ಅವ್ರಿಗೂ ನೀವು ಎದುರಿಸ್ಬಿಟ್ರೆ ಮಾಸ್ಕ್ ಹಾಕ್ಕೊಳ್ಳೇಬೇಕು. ಯಾಕೆ ಅಂತಂದರೆ ಮಾತಾಡಬೇಕಾದ್ರೆ ನಮ್ಮ ಹನಿ ಡ್ರಾಪ್ಸ್ ಅವ್ರ ಮೇಲೆ ಬೀಳ್ತು ಅಂತಂದರೂ ತೊಂದರೆ ಆಗ್ಬೋದು. ಅದರಿಂದ ನಮಗಿದೆಯೋ ಇಲ್ವೋ ಗೊತ್ತಿಲ್ಲ, ಒಂದೊಂದು ಕಡೆ ಒಂದೊಂದು ಥರ ಮಾಹಿತಿಗಳು ಬರ್ತಾ ಇರುತ್ತೆ. ಎಷ್ಟೋ ಜನರಿಗೆ ಕೊರೋನಾ ಬಂದು ಹೊರಟೋಗಿದೆಯಂತೆ. ಅಂತೆ ಕಂತೆ ನಮಗೆ ಬೇಡ. ಈಗ ಮುಂದೆ ಏನಾಗಬೇಕಾಗಿದೆ, ನಮ್ಮ ಆರೋಗ್ಯವನ್ನು ಸರಿಯಾದ ರೀತಿಯಲ್ಲಿ ಇಟ್ಕೋಬೇಕು. ಆ ವೈರಸ್ ಬರದೇ ಇರೋ ಥರ ನಾವು ತಡೆಗಟ್ಟಬೇಕು. ಕಷ್ಟದಲ್ಲಿರುವಂತಹ ಮನುಷ್ಯರಿಗೆ ನಾವು ಮನುಷ್ಯರಾಗಿ ನಮ್ಮ ಕೈಲಾದ ಸಹಾಯ ಸಹಕಾರವನ್ನು ಕೊಡಬೇಕು. ಈಗ ನೋಡಿ, ನಮ್ಮದು ಕರ್ನಾಟಕ ಚಲನಚಿತ್ರ ಪೋಷಕ ಕಲಾವಿದರ ಸಂಘ ಇದೆ. ಆ ಸಂಘದಿಂದ ನಮಗೆ ಮೊನ್ನೆ ನಮ್ಮ ಚಲನಚಿತ್ರದ ಖ್ಯಾತ ಅಭಿನೇತ್ರಿ ಪ್ರೇಮಾರವರು ಕಾರ್ಮಿಕ ಕಲ್ಯಾಣ ಇಲಾಖೆಯವ್ರ ಜೊತೆ ಮಾತಾಡಿ ನಮಗೆ ನಮ್ಮ ಫೋಟೋಗ್ರಾಫರ್ಸ್ಗಳಿಗೆ, ಮ್ಯಾನೇಜರ್ಗಳಿಗೆ, ಕಲಾವಿದರಿಗೆ ಒಂದು ಕಿಟ್ಟನ್ನು ವಿತರಣೆ ಮಾಡಿದ್ರು. ಭಾಳ ಅತ್ಯುತ್ತಮವಾದ ಕಿಟ್ಟು. ನಾನು ಮಾತ್ರ ಅಲ್ಲ, ತುಂಬ ಸಂಕಷ್ಟದಲ್ಲಿರೋರು ಎಲ್ಲರೂ ನೆನಪು ಮಾಡ್ಕೊಳ್ತಾರೆ. ಕಷ್ಟದಲ್ಲಿ ಕೈ ಹಿಡಿಬೇಕು. ಯಾಕೆ ಅಂತ ಹೇಳಿದ್ರೆ ಒಬ್ಬರಿಗೆ ಆ ನೋವಿದೆಯಲ್ಲ, ಆ ಸಂಕಟದ ನೋವು. ಎಷ್ಟೋ ಜನ ಈಗ ಕೊರೋನಾ ಬಂದು ಹೊಟ್ಟೆ ಬಟ್ಟೆಗಿಲ್ಲದೆ ಸತ್ತೋಗಿದ್ದಾರೆ. ನಾವು ಅದನ್ನು ಅಲ್ಲಿ ಇಲ್ಲಿ ಎಲ್ಲ ನೋಡ್ತಾ ಇರ್ತೀವಿ. ಹಾಗಾಗಬಾರ್ದು. ಕಷ್ಟದಲ್ಲಿರೋರಿಗೆ ಕೈ ಹಿಡಿಯೋಣ, ಅವರ ಜೊತೆಗೆ ನಿಮ್ಮ ಜೊತೆ ನಾವಿದ್ದೀವಿ ಅಂತ ಧೈರ್ಯವನ್ನು ಹೇಳೋಣ. ನಗಬೇಕು. ಯಾಕೆ ನಗಬೇಕು ಅಂತ ಹೇಳಿದ್ರೆ, ನೀವಾಗಲಿ ನಾನಾಗಲಿ ಪ್ರಪಂಚದ ಯಾರೇ ಆಗಲಿ, ಪ್ರಧಾನಿಗಳಾಗಲಿ, ಮಂತ್ರಿಗಳಾಗಲಿ, ರಾಜ ಮಹಾರಾಜರಾಗಲಿ, ನೀವು ಕೋಪ ಮಾಡ್ಕೊಳ್ಳಿ, ನಿಮ್ಮ ಆಯುಸ್ಸು ಕ್ಷಣ ಕ್ಷಣಕ್ಕೂ ಕಡಿಮೆ ಆಗುತ್ತೆ. ನಗ್ತಾ ಇದ್ದರೆ ನಮ್ಮ ಸ್ನಾಯುಗಳು ಅಂಗಾಂಗಗಳು ಸಡಿಲವಾಗಿ ನಾವು ಏನನ್ನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಅಂಥ ಶಕ್ತಿ ನಗುವಿಗಿದೆ. ಆ ನಗುವನ್ನು ನಾವು ಎಲ್ಲರ ಮೇಲೂ ಎರಚಬೇಕು. ಕಷ್ಟ ಹಂಚ್ಕೊಳ್ಳೋದು ಬೇಡ, ಸುಖನೂ ಹಂಚ್ಕೋಬೇಕು. ಯಾವ ರೀತಿ ಆರ್ಥಿಕ ಸಹಾಯ ಮಾಡೋದ್ರ ಮುಖೇನ ಬಡಬಗ್ಗರಿಗೆ ನಗುಬೇಕು. ಯಾವ ರೀತಿ ನಗುಬೇಕು ಅಂತ ಹೇಳಿದ್ರೆ, ನೋಡಿ, ನಾನು ನಡ್ಕೊಂಡು ಹೋಗ್ತಾ ಇದ್ದೆ. ನನ್ನ ಸ್ನೇಹಿತ ಮನೆ ಮುಂದೆ ಜಗಲೀಲಿ ಕೂತಿಯಾನೆ. ನನ್ನ ಸ್ನೇಹಿತನ ಪಕ್ಕದಲ್ಲಿ ಅವ್ರ ಮಗ ಕೂತಿಯಾನೆ. ಒಂದು ಕಡೆ ಅಪ್ಪ, ಒಂದು ಕಡೆ ಮಗ. ಮಗ ಏನು ಮಾಡ್ತಾನೆ, ಒಂದು ಸಿಗರೇಟ್ ಆದಮೇಲೆ ಒಂದು ಸಿಗರೇಟ್ ಸೇದ್ತಾನೆ ಇದ್ದಾನೆ. ನಾನು ಕಟ್ಟೆ ಹತ್ರ ಮರದಲ್ಲಿ ಈಗ ನೋಡ್ತಾ ಇದ್ದೀನಿ ಬಗ್ಗಿ, ಏನು ಮಗ ಒಂದು ಸಿಗರೇಟ್ ಮೇಲೆ ಒಂದು ಸಿಗರೇಟ್ ಸೇದ್ತಾನೆ ಇದ್ದಾನೆ. ಅಪ್ಪ ಕೋಪದಲ್ಲಿ ನೋಡ್ತಾನೆ ಇದ್ದಾರೆ, ಮಗ ಸೇದ್ತಾನೆ ಇದ್ದಾನೆ. ನನಗೆ ಕೋಪ ಬಂದ್ಬಿಡ್ತು. ಸೀದಾ ಬಂದೆ ನನ್ನ ಸ್ನೇಹಿತರ, ಏಯ್ ಏನೇ ಧನ್ಯಾಯ, ನಿನ್ನ ಮಗ ನಿನ್ನ ಎದುರುಗಡೆ ಸಿಗರೇಟ್ ಸೇದ್ತಾ ಇದ್ದಾನೆ, ಹೋಗಿ ಕೇಳಬಾರ್ದೇನೆ ಅಂದೆ. ಅದಕ್ಕೆ ಅವನಂದ, ಕೇಳಿದೆ ಕಣಯ್ಯ, ಒಂದು ಸಿಗರೇಟು ಕೊಡಲ್ಲ ಅಂದ್ಬಿಟ್ಟ. ಇದು ಒಂದು. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಜೈಲಿಂದ ಒಬ್ಬನ್ನ ಬಿಡುಗಡೆ ಮಾಡಿದ್ರು. ಜೈಲರ್ ಬಿಡುಗಡೆ ಮಾಡಿ, ನೋಡಪ್ಪ 5-6 ವರ್ಷ ಪಿಕ್ ಪಾಕೆಟು, ದರೋಡೆ ಮಾಡಿಕೊಂಡು, ಮೋಸ ಮಾಡಿಕೊಂಡು, ಕಳ್ತನ ಮಾಡ್ಕೊಂಡು ಜೀವನ ಮಾಡ್ತಿದ್ದೆ. ಜೈಲಲ್ಲೂ ಹಾಕಿದ್ದು, ಇವತ್ತು ಬಿಡುಗಡೆ ಮಾಡ್ತಾಯಿದ್ದೀವಿ. ನೀ ಜೈಲಲ್ಲಿ ಇದ್ದಿದ್ದಿನ ಕೆಲಸ ಮಾಡ್ತೀಯಲ್ಲ, ಅದಕ್ಕೆ ನಿನಗೆ ಸಂಬಳದ ರೀತಿಯಲ್ಲಿ ಭತ್ಯೆ ಕೊಡ್ತಾಯಿದ್ದೀವಿ ತಗೋ ಅಂತ ಕೊಟ್ಟರು. ಕಳ್ಳ ಈಸ್ಕೊಂಡು ಮುಂದೆ ಏನು ಮಾಡಬೇಕು ಅಂತ ಇದೆಯಾ ಅಂತ ಕಳ್ಳನ್ ಕೇಳಿದ್ರು. ಕಳ್ಳ ಯೋಚನೆ ಮಾಡಿ, ಸರ್ ಚಿನ್ನದ ಅಂಗಡಿ ತೆಗಿಬೇಕು ಅಂತೀನಿ ಸರ್ ಅಂದ. ಅಲ್ಲಪ್ಪ, ನೀನು ಜೈಲಲ್ಲಿ 5-6 ವರ್ಷ ಇದೆಯಾ, ನೀನು ಕೊಟ್ಟಿರೋ ಸಂಬಳ ಕಡಿಮೆ, ಇಷ್ಟು ಹಣದಲ್ಲಿ ಚಿನ್ನದ ಅಂಗಡಿ ಹೆಂಗಯ್ಯ ತೆಗಿತೀಯ ನೀನು ಅಂತ ಕೇಳಿದ್ರು. ಅದಕ್ಕೆ ಕಳ್ಳ ಹೇಳ್ದ, ಸರ್ ಚಿನ್ನದ ಅಂಗಡಿ ತೆಗಿಬೇಕಾದ್ರೆ ದುಡ್ಡು ಗಿಡ್ಡು ಬೇಕಾಗಿಲ್ಲ ಸರ್, ಹಣ ಗಿಣ ಒಂದು ಪೈಸೂ ಬೇಕಾಗಿಲ್ಲ ಸರ್ ಅಂದ. ಹಣ ಗಿಣ ಬೇಕಾಗಿಲ್ವ, ದುಡ್ಡು ಗಿಡ್ಡು ಇಲ್ವಾ, ಹೆಂಗಯ್ಯ ತೆಗಿತೀಯ ಸರ್? ಒಂದು ಗಡಪಾರಿ ಯಾರೇ ಒಂದು ಸುತ್ತಿಗೆ ಇದ್ದರೆ ಸಾಕು ಸರ್ ಅಂದ. ಹಾಂ ಅಂದ್ರೆ ಮತ್ತೆ ಕಳ್ತನ ಮಾಡ್ತೀನೆಯಾ? ಇಲ್ಲ ಸರ್, ತಮಾಷೆಗಂದೆ. ತಮಾಷೆಗೂ ಹೇಳ್ಬೇಡ, ತಮಾಷೆ ಹೋಗಿ ಅಮಾಸೆ ಆಗುತ್ತೆ, ಕಳ್ತನ ಮಾಡೋದು ತಪ್ಪು, ಬಿಟ್ಬಿಡು ಅಂತ ಹೇಳಿದ್ರು. ಆಮೇಲೆ ಬಿಟ್ಬಿಟ್ಟಾಕ್ಬಿಡಿ ಪಾಪ. ದೇಶಗಳು, ಪ್ರಪಂಚ ಪ್ರಪಂಚದ ಎಲ್ಲ ಜನರು ಉದ್ಧಾರ ಆಗಬೇಕಾದ್ರೆ ಮೊದಲು ಬೇಕಾಗಿರೋದು ಎಲ್ಲರಿಗೂ ವಿದ್ಯೆ. ನಾವು ಕಲಿತ್ರೆ, ಸಾಕ್ಷರತರಾದರೆ ನಾವು ಏನನ್ನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಜಗತ್ತಿನ ಆಗುಹೋಗುಗಳನ್ನೆಲ್ಲ ತಿಳಿಯಬೇಕು. ಅದರಲ್ಲೂ ಮುಖ್ಯವಾಗಿ ಒಂದು ಮನೆಯಲ್ಲಿ ಒಬ್ಬಳು ಮಹಿಳೆ ಓದಿದ್ದಾಳೆ ಅಂತ ಹೇಳಿದ್ರೆ ಅವ್ರ ಮನೆಯಲ್ಲಿರೋ ಎಲ್ಲರೂ ವಿದ್ಯಾವಂತರಾಗ್ಬಿಡ್ತಾರೆ, ವಿದ್ಯಾವಂತರ ಕುಟುಂಬ ಆಗುತ್ತೆ. ಹಾಗೆ ಮಹಿಳೆ ಬಗ್ಗೆ ಒಂದು ಮಾತು ಹೇಳ್ತೀನಿ ಕೇಳಿ, ತಮಾಷೆಗೆ. ಇಂದಿನ ಕಾಲದ ಕಲಿತ ವಿದ್ಯಾವಂತ ನಾರಿ ಆಗಿದ್ದಳು ದೇಶದ ಪ್ರಗತಿಗೆ ದಾರಿ. ಹೌದು, ಇಂದಿನ ಕಲಿತ ವಿದ್ಯಾವಂತ ನಾರಿ ಆಗಿದ್ದಳು ದೇಶದ ಪ್ರಗತಿಗೆ ದಾರಿ. ಆದರೆ ಈಗಿನ ಕಲಿತ ವಿದ್ಯಾವಂತ ನಾರಿ ಲವ್ ಮಾಡಿ ಪರಾರಿ, ಅಪ್ಪ ಅಮ್ಮ ಹುಡ್ಕಕ್ಕೆ ತಯಾರಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ರೀ. ಓದಬೇಕು. ಓದೋದ್ರ ಮುಖೇನ ನಾವು ಸುಖ ಸಂಪತ್ತಿನಿಂದ ಬಾಳ್ವೆ ಮಾಡ್ತಾ, ಮತ್ತೊಬ್ಬರನ್ನು ಅಕ್ಷರಸ್ಥರನ್ನಾಗಿ ಮಾಡ್ತಾ, ನಾವು ಎಲ್ಲರ ಜೊತೆಯಲ್ಲಿ ಒಂದಾಗಿ ಬಾಳಬೇಕು. ಕೊನೇಲಿ ಒಂದು ಮಾತು ಹೇಳ್ತೀನಿ, ಜಗತ್ತು ಜನರ ಜೊತೆ ನಾವು ಹೇಗಿರಬೇಕು ಅಂತ ಹೇಳಿದ್ರೆ ಎಲೆ ಅಡಿಕೆ ಸುಣ್ಣ ಥರ ಇರಬೇಕು. ಎಲೆ ಅಡಿಕೆ ಸುಣ್ಣ ಮೂರು ಬೇರೆ ಬೇರೆ ಬಣ್ಣ, ಒಟ್ಟಿಗೆ ಹೇಗಿದ್ದಾರೆ ಬರುತ್ತದೊಂದೇ ಬಣ್ಣ. ಹಾಗೆ ನೀವು ಬಾಳ್ಬೇಕ್ರಣ್ಣ, ನಾವು ಬಾಳ್ಬೇಕ್ರಣ್ಣ, ಜಗದಲ್ಲಿ ಎಲ್ಲರೂ ಬಾಳ್ಬೇಕ್ರಣ್ಣ. ನಮಸ್ಕಾರ.
ಬಹಳನೇ ಅಭಿನಂದನೆಗಳು. ಇಷ್ಟೊತ್ತು ನಮ್ಮ ಕಲಾ ತಪಸ್ವಿ ಕಾರ್ಯಕ್ರಮದಲ್ಲಿ ತಮ್ಮಂಥ ಹಿರಿಯ ಕಲಾವಿದರನ್ನ ಒಂದು ಸಂದರ್ಶನ ಮಾಡಿದ್ದು ನಮಗೂ ತುಂಬ ಹೆಮ್ಮೆ ಇದೆ. ತಮ್ಮ ಒಂದು ಸಮಯವನ್ನು ನಮಗೋಸ್ಕರ ನೀವು ಕೊಟ್ಟಿದ್ದಕ್ಕೆ ನಿಮಗೆ ಮತ್ತೊಮ್ಮೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳು.
ನಮಸ್ಕಾರ.